ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಯಾವ ಒಂದು ರೈತರು ಹೊಲದಲ್ಲಿ ಕಡ್ಲೆ ಹಚ್ಚಿದ್ರಲ್ಲ, ಅಂದ್ರೆ ಕಡ್ಲೆ ಕಾಳು ಹಚ್ಚಿದ್ರಲ್ಲ, ಅವರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಆ ಒಂದು ಕಡ್ಲೆ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇದು ಮೊದಲನೇ ಗುಡ್ ನ್ಯೂಸ್ ಆಗಿರತ್ತೆ. ಎರಡನೇ ಗುಡ್ ನ್ಯೂಸ್ ಏನಂದ್ರೆ, ಕೇಂದ್ರ ಸರ್ಕಾರದವರೇ ನಿಮ್ಮ ಹೊಲದಲ್ಲಿ ಬಂದು ಆ ಒಂದು ಕಡ್ಲೆಯನ್ನ ತಗೋತಾರೆ. ಈ ಒಂದು ಪೋರ್ಟಲ್ ಮುಖಾಂತರಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದವರೇ ಅವಕಾಶ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಏನಾದರೂ ಮಾರಾಟ ಮಾಡಿದ್ರೆ ಅತಿ ಹೆಚ್ಚು ದರದಲ್ಲಿ ಆ ಒಂದು ಕೇಂದ್ರ ಸರ್ಕಾರ ಅಧಿಕಾರಿಗಳು ತಗೋತಾರೆ ನಿಮ್ಮ ಒಂದು ಬೆಳೆದಂತ ಕಡ್ಲೆ. ನೀವೇನಾದ್ರೂ ಈಗಲೇ ಒಂದು ಖಾಸಗಿ ಸಂಸ್ಥೆಗಳಲ್ಲಿ ಅಥವಾ ಖಾಸಗಿ ಮಾರಾಟ ಮಾಡುವಂತ ದಳ್ಳಾಳಿಗಳ ಹತ್ರ ಹೋಗಿ ಮಾರಾಟ ಮಾಡಿದ್ರೆ ಅವರು ಅತಿ ಕಡಿಮೆ ದರದಲ್ಲಿ ಆ ಒಂದು ಕಡ್ಲಿ ತಗೋತಾರೆ. ನೋಡಿ ಸ್ನೇಹಿತರೆ, ಈಗಲೇ ಇನ್ನೂ ಅವಕಾಶ ಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಸೋದಕ್ಕೆ. ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಅದೇ ರೀತಿಯಾಗಿ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ನಿಮ್ಮ ಒಂದು ಕಡ್ಲಿ ಯಾವಾಗ ತಗೋತಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ಇದು ಮೊದಲನೇ ಗುಡ್ ನ್ಯೂಸ್. ಎರಡನೇ ಗುಡ್ ನ್ಯೂಸ್ ಆಗಲೇ ತಿಳಿಸ್ಕೊಟ್ರಂತೆ, ಆ ಒಂದು ಕಡ್ಲಿ ದರವನ್ನ ಹೆಚ್ಚಿಗೆ ಮಾಡಿ ಈ ಒಂದು ಕೇಂದ್ರ ಸರ್ಕಾರ ಅಧಿಕಾರಿಗಳು ತಗೋತಾರೆ. ಇದೊಂದು ಖುಷಿಯ ವಿಚಾರ. ಅಂದ್ರೆ ಉದಾಹರಣೆಗೆ ಈಗ ನಿಮ್ಗೆ ನಾಲ್ಕು ಸಾವಿರ ಇದೆ ಅಂತ ತಿಳ್ಕೊಳ್ಳಿ ಈ ಒಂದು ದಳ್ಳಾಳಿಗಳ ಹತ್ರ. ಈಗ ಕೇಂದ್ರ ಸರ್ಕಾರದವ್ರು ಬತ್ತಂದ್ರೆ ಸುಮಾರು ಎರಡು ಎರಡು ಮೂರು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡ್ತಾರೆ. ಆ ಒಂದು ಕೇಂದ್ರ ಸರ್ಕಾರದವರು ಆ ಒಂದು ಅಧಿಕಾರಿಗಳು ತೆಗೆದುಕೊಂಡು ಹೋಗ್ತಾರೆ. ಈಗ ಪ್ರಸ್ತುತ ಆಗಿ ನಿಮಗೆ ಆರ್ ಸಾವಿರದಿಂದ ಏಳು ಸಾವಿರ ತನಕ ಕೇಂದ್ರ ಸರ್ಕಾರದಲ್ಲಿ ಒಂದು ಕ್ವಿಂಟಲ್ಗೆ ತಗೋತಿದ್ದಾರೆ. ಇದ್ರ ಬಗ್ಗೆನೇ ಮಾತಾಡ್ತಾನೆ, ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ, ಎಷ್ಟು ಕಡಿಮೆ ಮಾಡ್ತಾರೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾವಾಗ ಬರ್ತಾರೆ, ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ವಿಡಿಯೋ ಎಂಡ್ವರೆಗೆ ನೋಡಿ. ಎಲ್ಲ ಒಂದು ರೈತರಾಗಿತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ನಿಮ್ಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಮಾಹಿತಿ ಅರ್ಥ ಆಗಲ್ಲ. ವಿಡಿಯೋ ಎಂಡ್ವರೆಗೂ ನೋಡಿ. ಮತ್ತೆ ಈ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ರೆಡ್ ಕಲರ್ ಕೂಡ ಆಲ್ ಮೇಲೆ ಕ್ಲಿಕ್ ಮಾಡ್ಕೋಬಹುದು, ಬೇಡ ಅಂದ್ರೆ ಬಿಡ್ಬೋದು. ನೋಡಿ ಸ್ನೇಹಿತರೆ, ಯಾವೊಂದು ರೈತರು ಕಡಲೆಕಾಳು ಹಚ್ಚಿದಾರಲ್ಲ, ಅಂದ್ರೆ ಆ ಕಡ್ಲೆಯನ್ನು ಹಚ್ಚಿದಾರಲ್ಲ, ಅವ್ರಿಗೆ ಖುಷಿ ವಿಚಾರ. ಈ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಖುಷಿ ವಿಚಾರ. ನೋಡಿ, ನಮ್ಮ ಒಂದು ಕೇಂದ್ರ ಸರ್ಕಾರದ ಬೆಂಬಲ ಬಲ ಇದೆಯಲ್ಲ, ಈ ಒಂದು ಯೋಜನೆಯಲ್ಲಿ ರೈತರದಿಂದ ನೇರವಾಗಿ ಬೆಂಬಲ ಬೆಲೆಯಲ್ಲಿ ಈ ಒಂದು ಕಡಲೆಕಾಳು ಕೇಂದ್ರ ಸರ್ಕಾರ ತಗೊಳತ್ತೆ. ನಮ್ಮ ಒಂದು ಕೇಂದ್ರ ಸರ್ಕಾರದ ಕೃಷಿ ಇಲಾಖೆ ಸಚಿವರಾದಂತ ಶಿವಾನಂದ್ ಎಸ್ ಪಾಟೀಲ್ ಅವರೇ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿರುವಂತದ್ದು. ಏನ್ ತಿಳಿಸ್ಕೊಟ್ಟಿದ್ದಾರೆ, ಉನ್ನತ ಒಂದು ಬೆಲೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಅಧಿಕಾರಿಗಳು ತಗೋತಾರೆ. ಈ ಒಂದು ದಳಾಲ್ ಹತ್ರ ಮಾರೋ ಬದಲಿಗೆ ಕೇಂದ್ರ ಸರ್ಕಾರ ಅಧಿಕಾರಿ ಹತ್ರ ಮಾರಿ ಅರ್ಜಿ ಪ್ರಾರಂಭ ಮಾಡಿದ್ದಾರೆ. ಅದನ್ನ ತಿಳಿಸ್ಕೊಟ್ಟಿದ್ದಾರೆ, ಅಪ್ಲೈ ಮಾಡಿ ಅಂತ ಹೇಳಿ ಎಲ್ಲ ಒಂದು ರೈತರು ಈ ಒಂದು ಕಡಲೆ ಯಾವೆಲ್ಲ ಜಿಲ್ಲೆಗಳಿಗೆ ಖರೀದಿ ಮಾಡ್ಲಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಕೆಲವೊಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಲಿಮಿಟ್ ಕೊಟ್ಟಿರ್ತಾರೆ ಸರ್ಕಾರದವರು. ಇದೇ ಒಂದು ಜಿಲ್ಲೆಯವರು ಇದೊಂದು ಜಿಲ್ಲೆಯವರು ಅಪ್ಲೈ ಮಾಡಿ ಈ ಒಂದು ಜಿಲ್ಲೆ ರೈತರಿಗೆ ಖರೀದಿ ಮಾಡ್ತೀವಿ ನಾವು ಬಂದಂತ ಹೇಳಿದ್ದಾರೆ. ಅಂದ್ರೆ ಮೊದಲನೇದಾಗಿ ಜಿಲ್ಲೆ ಹೆಸರು ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ಧಾರವಾಡ ಜಿಲ್ಲೆ ರೈತರು ಅಪ್ಲೈ ಮಾಡಿ, ಗದಗ ಜಿಲ್ಲೆ ರೈತರು ಅಪ್ಲೈ ಮಾಡಿ, ಬೆಳಗಾವಿ ಜಿಲ್ಲೆ ರೈತರು ಅಪ್ಲೈ ಮಾಡಿ, ಬೀದರ್ ಜಿಲ್ಲೆ ರೈತರು ಅಪ್ಲೈ ಮಾಡಿ, ರಾಯಚೂರು ಜಿಲ್ಲೆ ರೈತರು ಅಪ್ಲೈ ಮಾಡಿ, ಕೊಪ್ಪಳ ಜಿಲ್ಲೆ ರೈತರು ಅಪ್ಲೈ ಮಾಡಿ, ವಿಜಯಪುರ ಜಿಲ್ಲೆ ಅಪ್ಲೈ ಮಾಡಿ, ಕಲಬುರಗಿ ಜಿಲ್ಲೆಯವರು ಅಪ್ಲೈ ಮಾಡಿ, ಯಾದಗಿರಿ ಜಿಲ್ಲೆ ರೈತರು ಅಪ್ಲೈ ಮಾಡಿ, ಬಳ್ಳಾರಿ ಜಿಲ್ಲೆ ರೈತರು, ಚಿತ್ರದುರ್ಗ, ಬಾಗಲಕೋಟೆ, ಧಾರವಾಡ, ಅದೇ ರೀತಿಯಾಗಿ ದಾವಣಗೆರೆ, ಚಿಕ್ಕಮಗಳೂರು ಜಿಲ್ಲೆಯವರು ರೈತರು ನೇರವಾಗಿ ಬೆಂಬಲ ಬೆಲೆಗೆ ಕಡಲೆ ಕಾಳುಗಳನ್ನ ತಗೊಳ್ಳೋ ಸಲುವಾಗಿ ಅಪ್ಲೈ ಮಾಡಿ.
ಈಗ ಪ್ರಸ್ತುತಾಗಿ ಕೇಂದ್ರ ಸರ್ಕಾರದಿಂದ ಎಷ್ಟಕ್ಕೆ ಖರೀದಿ ಮಾಡ್ತಾರಂತ ಆ ಒಂದು ರೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಈಗ ಒಂದು ಕ್ವಿಂಟಲ್ಗೆ ಪ್ರತಿ ಒಂದು ಕ್ವಿಂಟಲ್ಗೆ ಐದುನೂರ ಸಾರಿ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಬೆಂಬಲ ಬೆಲೆಗೆ ನಿಗದಿಪಡಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ತೊಗರಿ ಒಂದು ಚೀಲ ಇರುತ್ತಲ್ಲ, ಅದಕ್ಕೆ ಒಂದು ಕ್ವಿಂಟಲ್ಗೆ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ. ಇದನ್ನ ಸುಮಾರು ಕೇಂದ್ರ ಸರ್ಕಾರ ಅಧಿಕಾರಿಗಳು ನಿಗದಿಪಡಿಸಿದ್ದಾರೆ. ತಗೊಳ್ಳೋ ಸಮಯದಲ್ಲಿ ನಿಮಗೆ ಎರಡು ಒಂದು ಸಾವಿರ ಅಥವಾ ಎರಡು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿ ತಗೊಳ್ಳೋ ಸಾಧ್ಯತೆ ಇರತ್ತೆ. ದಯವಿಟ್ಟು ಅಪ್ಲೈ ಮಾಡಿ. ಇನ್ನೊಂದು ಹೇಳ್ಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ತಿಳಿಸ್ಕೊಡ್ತೇನೆ ನೋಡಿ. ಮುಂದ್ಗಡೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅದನ್ನ ತಿಳಿಸ್ಕೊಡ್ತೇನೆ. ಅರ್ಜಿ ಸಲ್ಲಿಸುವಂತ ರೈತರಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳು, ಅರ್ಜಿದಾರರ ರೈತರ ಆಧಾರ್ ಕಾರ್ಡ್ ಬೇಕಾಗತ್ತೆ, ಪ್ರತಿ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಅಂದ್ರೆ ಆ ಒಂದು ಕಡ್ಲಿ ಕಾಳು ತಗೊಂಡು ಹೋದ್ಮೇಲೆ ಸರ್ಕಾರದವರು ನಿಮ್ಮ ಖಾತೆಗೆ ಎಲ್ಲಿಂದ ಹಣ ರಿಲೀಸ್ ಮಾಡ್ಬೇಕಾ ಪ್ರೂಫ್ ಬೇಕಲ್ಲ, ಆದ ಕಾರಣ ಒಂದು ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, xerox, F I D number ಬೇಕಾಗತ್ತೆ, ಅದ ನಂತರ ಜಮೀನಿನ ಪಹಣಿ ಬೇಕಾಗತ್ತೆ, ಅಂದ್ರೆ ಆರ್ ಟಿ ಸಿ ಬೇಕಾಗತ್ತೆ. ಇಷ್ಟು ತೆಗೆದುಕೊಂಡು ಅಪ್ಲೈ ಮಾಡಿ. ಈ ಒಂದು ಮಾರಾಟ ಮಾಡುವ ನೋಂದಣಿ ರೈತರು ಎಲ್ಲಿ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಒಂದು ಗ್ಯಾಫಿಡಿ ಮತ್ತು ಎನ್ ಸಿ ಸಿ ಎಫ್ ಸಂಸ್ಥೆಗಳಲ್ಲಿ ಹಾಗೂ ರಾಜ್ಯ ಸರ್ಕಾರದ ಕರ್ನಾಟಕ ರಾಜ್ಯ ಸಹಕಾರಿ ಮಾರಾಟ ಮಂಡಳಿ ಮತ್ತು ಕಲಬುರಗಿಯ ಕರ್ನಾಟಕ ರಾಜ್ಯ ದ್ವಿದಳ ಧಾನ್ಯ ಅಭಿವೃದ್ಧಿ ಮಂಡಳಿಯಲ್ಲಿ ಖರೀದಿ ಸಂಸ್ಥೆಗಳನ್ನಾದ ನೇಮಕ ಮಾಡಿ ಕಡಲೆಕಾಳು ಖರೀದಿ ಮಾಡಬೇಕಾದ ಜಿಲ್ಲೆಗಳನ್ನು ಹಂಚಿಕೊಂಡು ಮಾಡಲಾಗಿದೆ. ರೈತರು ತಮ್ಮ ಸಮೀಪದ T A P A M ಸಿದಲ್ಲಿ ಅಥವಾ ಎಫ್ ಸಿ ಒ ಅಲ್ಲಿ ಅಥವಾ ಅಥವಾ P A C A sorry P A C M ದಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ, ನೋಂದಣಿಗಳನ್ನು ಮಾಡ್ಕೋಬೇಕಾಗತ್ತೆ. ಆ ಒಂದು ಲಿಸ್ಟನ್ನು ಮೇಲ್ಗಡೆ ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಈ ಒಂದು ಸಂಸ್ಥೆ ಕೇಂದ್ರದಲ್ಲಿ ಹೋಗಿ ನೋಂದಣಿ ಮಾಡ್ಕೊಳ್ಳಿ. ಇಷ್ಟು ಸ್ನೇಹಿತರೆ, ಒಟ್ಟಾರೆ ಹೇಳ್ಬೇಕಂದ್ರೆ ಈ ಒಂದು ಕಡ್ಲಿ ಯಾರ್ಯಾರು ಬೆಳೆದಿದ್ದಾರಲ್ಲ ರೈತರು, ಆ ಒಂದು ರೈತರಿಗೆ ಖುಷಿಯ ವಿಚಾರ. ಸರ್ಕಾರದಿಂದ ನಿಮಗೆ ನಿಮ್ಮ ಮನೆ ತನಕ ಬಂದು ಕಡಲೆಕಾಳನ್ನ ಖರೀದಿ ಮಾಡ್ತಾರೆ. ಒಂದು ಕ್ವಿಂಟಲ್ಗೆ ಇಷ್ಟಿಷ್ಟು ಅಂತೇಳಿ ಆರು ಸಾವಿರ ಏಳು ಸಾವಿರ ರೂಪಾಯಿ ಗಟ್ಟಲೆ ಖರೀದಿ ಮಾಡ್ತಾರೆ. ಬೆಲೆ ಕೂಡ ಜಾಸ್ತಿ ಮಾಡಿ ಖರೀದಿ ಮಾಡ್ತಿರ್ತಾರೆ. ಈಗ ಸರ್ಕಾರಕ್ಕೆ ಕಟ್ಟಲಿಲ್ಲ ಅಂದ್ರೆ ಸುಧಾಕ ಅವರು ಈಗ ಅರ್ಜಿ ಕರೆದಿದ್ದಾರೆ, ಈಗ ನೋಂದಣಿ ಮಾಡ್ಕೊಳ್ಳಿ, ಹಿಂದಗಡೆ ಬಂದು ನಾವೇ ಒಂದು ಖರೀದಿ ಮಾಡ್ಕೊಂಡು ನಿಮ್ಗೆ ಹಣವನ್ನ ಕೊಡ್ತೀವಂತ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪ್ರೊಸೆಸಿಂಗ್ ಇರತ್ತೆ. ಅಕಸ್ಮಾತ್ ಏನಾದರೂ ದಳ್ಳಾಳಿಗಳ ಹತ್ರ ಹೋಗಿ ಈಗ ಈಗ ಸದ್ಯ ನಿಮಗೆ ಹಣ ಬೇಕಂದ್ರೆ ದಳ್ಳಾಳಿಗಳ ಹತ್ರ ಹೋಗಿ ನೀವು ಅವ್ರ ಹತ್ರ ಕೊಟ್ಟಂದ್ರೆ ಮಾರಾಟ ಮಾಡ್ತಂದ್ರೆ ಅತಿ ಕಡಿಮೆ ದರದಲ್ಲಿ ತಗೋತಾರೆ. ಈಗ ಮಾರಾಟ ಕಟ್ಟೆಯಲ್ಲಿ ಅವರು ಎಷ್ಟು ರೇಟ್ ಇದೆಯಲ್ಲ ಸರ್ಕಾರದ ನಿಯಮಗಳ ಪ್ರಕಾರ ಅದನ್ನ ಬಿಟ್ಟು ಈಗ ಎರಡು ಮೂರು ನೂರು ರೂಪಾಯಿ ಆಗ್ಬೋದು, ಆರುನೂರು ರೂಪಾಯಿ ಆಗ್ಬೋದು, ಒಂದು ಸಾವಿರ ರೂಪಾಯಿ ಆಗ್ಬೋದು, ಕಡಿಮೆ ದರದಲ್ಲಿ ಈ ಒಂದು ದಲ್ಲಾಳಿಗಳು ಗುತ್ತಿಗೆದಾರರು ತಗೋತಾರೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಈ ಒಂದು ನೋಂದಣಿಯಲ್ಲಿ ನೋಂದಣಿ ಮಾಡ್ಕೊಳ್ಳಿ ರೈತರು. ಅವರೇ ನಿಮ್ಮೊಂದು ಮನೆ ಬಾಗಿಲಿಗೆ ಬಂದು ರೈತರು ಅಂದ್ರೆ ರಿಜಿಸ್ಟರ್ ನಿಮ್ಮೊಂದೆಲ್ಲ ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ. ಅದ ನಂತರ ಅದರಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಚೆಕ್ ಮಾಡಿಕೊಂಡು ನಿಮ್ಮ ಮನೆ ತನಕ ಬಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಕೊಂಡು ನಿಮ್ಮ ಒಂದು ಕಡಲೆ ರೇಟ್ಗಳನ್ನು ಚೆಕ್ ಮಾಡಿಕೊಂಡು ಅವ್ರು ನಿಮಗೆ ಪಟಾಯಿಸ್ತಂದ್ರೆ ಅವ್ರು ತಗೋತಾರೆ, ಇಲ್ಲಾಂದ್ರೆ ತಗೊಳ್ಳೋದಿಲ್ಲ, ನೀವು ಇದೇ ಮಾಡ್ಕೊಳ್ಳಿ ಅಂತೇಳಿ ಬಿಟ್ಟು ಹೋಗ್ತಾರೆ. ನೀವು ಕೊಡೋ ರೀತಿಯಲ್ಲಿ ಇರತ್ತೆ. ದಯವಿಟ್ಟು ಅರ್ಜಿ ಸಲ್ಲಿಸುವಂಥ ರೈತರು ಅರ್ಜಿ ಸಲ್ಲಿಸಿ, ಬೇಡ ಅಂದ್ರೆ ಬಿಡಿ. ಈಗಾಗಲೇ ಪ್ರಸ್ತುತದಲ್ಲಿ ಸರ್ಕಾರ ನಿಯಮಗಳ ಪ್ರಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕ ನಿಮಗೆ ಒಂದು ಕ್ವಿಂಟಲ್ಗೆ ಕೊಡ್ತಾರೆ. ಅದ ನಂತರ ಹೆಚ್ಚಿಗೆ ಕೂಡ ಮಾಡ್ತಾರೆ. ದಯವಿಟ್ಟು ಅರ್ಜಿ ಸಲ್ಲಿಸೋ ರೈತರು ಅರ್ಜಿ ಸಲ್ಲಿಸಿ.